ಗಾಳಿ ಎಲ್ಲ ನೀವೇ ಮಾಡಿ. ಇಲ್ಲೇ ಇದಾವ. Hello, hi. Bedroom bedroom ಹಂಗೆ. ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೇ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾವ್ ಎಲ್ಲಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಸ್ನೇಹಿತರೆ. ಹೌದು, ಕವಿತಾ ಅವ್ರ ಮನೆದು ಹೊಸ ಮನೆಗೆ ಹೊಸ್ತಿಲ್ ಇಡ್ತಾ ಇದ್ರು, ಹೊಸ್ತಿಲ್ ಪೂಜೆ ಸ್ನೇಹಿತರೆ. ಹಾಗಾಗಿ ಹೇಳಿದ್ರಲ್ವಾ, ಬಂದಿದೀವಿ. ಊರಿಂದ ಬಂದು ಒಂದ್ ವಾರಕ್ಕೇನೋ ಇದು ಪೂಜೆ ಇಟ್ಕೊಂಡಿದ್ರು ಸ್ನೇಹಿತರೆ. ಹಾಗೇನೆ ಇಲ್ಲಿ ಇರುವಂತದ್ದು ಗೌರಿ ಪ್ರತಿಷ್ಠಾಪನೆ ಮಾಡಿ ಗೌರಿ ಪೂಜೆ ಮಾಡಿರುವಂತದ್ದು. ನನಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಮುಂದೆ ಹೇಳ್ತೀನಿ. ಹಾಗೇನೆ ನಾವು ಬರೋಷ್ಟರಲ್ಲಿ ಪೂಜೆ ಆಗಿತ್ತಲ್ವಾ, ಹಾಗಾಗಿ ನನಗೂ ಫಸ್ಟ್ ಇವರು ಆಂಟಿ ಇದ್ರಲ್ವಾ, ಇವರಿಗೆ ಫಸ್ಟ್ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಬಾಗ್ನ ಕೊಟ್ಟು ನಂತರದಲ್ಲಿ ನನಗೂ ಕೊಟ್ರು. ನಂತರ ಇಲ್ಲಿ ಇನ್ನೊಬ್ರು ಬರೋರಿದ್ರು ಅಂತ ಹೇಳಿ ಕಾಯ್ತಾ ಇದ್ರಲ್ವಾ, ಹಾಗೆ ಅವರು ಬಂದ್ರು. ಅವ್ರಿಗೆ ಕೊಟ್ಟಿದ್ದ ನಂತರದಲ್ಲಿ ಕವಿತಾ ನನಗೂ ಕೊಡಕ ಅಂತ ಹೇಳಿ ಕವಿತನ್ಗೂ ಕೊಟ್ಟು ನಂತರದಲ್ಲಿ ಮೇಲ್ಗಡೆನು ಇಲ್ಲಿ ಪೂಜೆ ಮಾಡಿದ್ರಲ್ವಾ, ಮೇಲ್ಗಡೆನು ಸೇಮ್ ಸ್ನೇಹಿತರೆ, ಎರಡು ಕಡೆನು. ಅಲ್ಲಿ ಬಂದ್ಬಿಟ್ಟು ಅಣ್ಣನೇ ಪೂಜೆ ಮಾಡಿದ್ರು. ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಇಲ್ಲಿ ಬರ್ತಾ ಇದ್ರಲ್ವಾ, ಹಾಗಾಗಿ ನಾನು ಇಲ್ಲೇ ಇದ್ದೆ. ಅಲ್ಲಿ ಮೇಲ್ಗಡೆದೇನು ಪೂಜೆ ಇದು ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಅರಿಶಿನ ಕುಂಕುಮ ಕೊಟ್ಟು ಹಾಗೇನೆ ಇದನ್ನ ಬಾಗ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಮಗನಿಗೆ ಹೇಳ್ತಾ ಇದ್ದೆ, ಒಂದು ಫೋಟೋ ತೆಗಿಯಪ್ಪ ವಿಡಿಯೋ ಮಾಡ್ಕೊ ಅಂದ್ರೆ, ಅವನಿಗೆ ಎಲ್ಲ ಏನ್ ಯಾವ ರೀತಿ ಇದನ್ನ ಮಾಡ್ತಾ ಇದ್ರಲ್ವಾ ಅದನ್ನೆಲ್ಲ ನೋಡ್ಬೇಕು ಅನ್ನೋದು, ಒಳಗಡೆ ನೋಡ್ಬೇಕು ಅನ್ನೋದು ಇಷ್ಟ ಸ್ನೇಹಿತರೆ ಅವನಿಗೆ. ಹಾಗಾಗಿ ಮೂರ್ ಜನಕ್ಕೆ, ಒಂದ್ ಐದ್ ಜನಕ್ಕೆ, ಒಂಬತ್ ಜನಕ್ಕೆ ಈ ರೀತಿಯಾಗಿ ಉಡಿ ತುಂಬುವಂಥದ್ದು ಸ್ನೇಹಿತರೆ. ಹಾಗೇನೆ ಕವಿತನ್ಗೂನು ಉಡಿ ತುಂಬಿ ನಂತರದಲ್ಲಿ ದೀಪ ಎಲ್ಲ ಗಾಳಿಗೆ ಕೆಡ್ತಾನೆ ಇತ್ತು ಸ್ನೇಹಿತರೆ. ಹಾಗಾಗಿ ದೀಪ ಹಚ್ಚೋಣ ಅಂತೇಳಿ ಹಾಗೂ ಈಗ ಇದನ್ ಮಾಡಿ ಒಂದು ದೀಪ ಏನೋ ಹಚ್ಚಿದೆ, ಇನ್ನೊಂದ್ ದೀಪ ಗಾಳಿಗೆ ಇದಾಗ್ತಾ ಇತ್ತು ಸ್ನೇಹಿತರೆ. ಒಂಥರ ಹೊಸ್ತಿಲೆಲ್ಲ ಇಟ್ಟಿದ್ರಲ್ವಾ, ಪೂಜೆ ಮಾಡಿದ್ರು ಚಂದ ಇರ್ಬೇಕು ಅನ್ನುವಂಥದ್ದು. ಹಾಗಾಗಿ ನೋಡಿ ಇಲ್ಲಿ ದೀಪ ಇದನ್ನ ಹಚ್ಚೋದಕ್ಕೆ ಇದು ಮಾಡ್ತಾ ಇದ್ದೀನಿ, ಆದ್ರೆ ಕಿಡ್ತಾ ಇತ್ತು ಗಾಳಿಗೆ. ನಂತರ ಮೇಲ್ಗಡೆ ಬಂದಿದೀವಿ. ಇಲ್ಲಿ ಮೇಲ್ಗಡೆ ಬಂದಾಗ ಮನೆದು ಎಲ್ಲ ಇದನ್ನು ವಿಡಿಯೋ ಮಾಡಿದೀನಿ ಸ್ನೇಹಿತರೆ, ನೋಡಿ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಸುತ್ತೆ. ಯಾರಿಗಾದ್ರೂ ಮನೆ ಕಟ್ಟೋರ್ಗುನು ಖಂಡಿತವಾಗ್ಲೂ ಒಂದು ಇಷ್ಟ ಆಗೇ ಆಗುತ್ತೆ ಸ್ನೇಹಿತರೆ, ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಪೂಜೆ ಎಲ್ಲ ಆಯ್ತಾ?
ಓ
ನಾವು ಪೂಜೆ ಮುಗಿದ್ಮೇಲೆ ಬಂದಿದ್ದೀವಿ. ನಿಮ್ಮ ಮನೆ ಬಗ್ಗೆ ಹೇಳಿ ಬನ್ನಿ, ಯಾವ್ದ್ಯಾವ್ದು ಯಾವ ರೂಮು ಎಲ್ಲಿ ಬರುತ್ತೆ?
ಎಲ್ಲ ಪೂರ್ತಿ ಆದ್ಮೇಲೆ ಪೂರಾ ಗೊತ್ತಾಗತ್ತೆ.
ಹಾಂ
ಸದ್ಯಕ್ಕೆ ನಾವು ನಿಂತಿರೋದ
ಹಾಂ
ಸದ್ಯ ನಾವು ನಿಂತಿರೋದು ಹಾಲು.
ಹಾಂ ಹಾಂ
ಇದು ದೇವ್ರ ಮನೆ. ದೇವ್ರ ಮನೆ ಪಕ್ಕದಲ್ಲಿ ಒಂದು ಕಾಮನ್ ಬೆಡ್ರೂಮು.
ಬೆಡ್ ಬೆಡ್ರೂಮ್ ಬೆಡ್ರೂಮ್ ಹಂಗೆ ನಿಂತ್ಕೊಳ್ರಿ ಇಬ್ರು.
ಇದು ಮಾ ಇದು ಮಾಸ್ಟರ್ ಬೆಡ್ ಮಾಸ್ಟರ್ ಬೆಡ್ರೂಮು ಈ ಕಡೆದು.
ಒಂದು ಹ್ಞೂ ಬೆಡ್ರೂಮ್ ಇದೊಂದು ಮಾಸ್ಟರ್ ಬೆಡ್ರೂಮ್.
ಇದು ಮಾಸ್ಟರ್ ಬೆಡ್ರೂಮು, ಆ ಕಡೆ ಕಿಚನ್ನು, ಅಲ್ಲೊಂದು ಇನ್ನೊಂದು ಕಾಮನ್ ಬಾತ್ರೂಮ್ ಇದೆ.
ಹಾಂ ಹ್ಞೂ
ಇಲ್ಲಿ ಕಾಮನ್ ಬಾತ್ರೂಮ್ ಇದೆ ಒಂದು.
ಇಲ್ಲಿ ಇದು ಕಿಚನ್.
ಇದು ರೆಂಟ್ ಪರ್ಪಸ್, ಕೆಳಗಡೆದು ಓನರ್ ಇರೋದು.
ಹಾಂ ಹಾಂ ಎಲ್ಲ ನೀವೇ ಹೇಳ್ಬೇಕು ಯಾವ್ದ್ಯಾವ್ದಕ್ಕೆ ಏನು ಅಂತೇಳಿ. ಹಾಂ ಬಾ ಈ ಕಡೆ ಕಾಯ್ತಾ.
ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಗಾಳಿ ಬೆಳಕು ಚೆನ್ನಾಗಿದೆ ಕಿಚನ್ ಅಲ್ಲಿ.
ಹ್ಞೂ ಹ್ಞೂ ನೋಡಿ ಎಷ್ಟೊಂದು ಗಾಳಿ ಬರುತ್ತೆ. ಹಾಂ ಹಾಂ ನೆಕ್ಸ್ಟ್ ಇನ್ನೊಂದು ಸಲ ಹಾಗೆ.
ಏನಂದ್ರೆ ಇನ್ನ ಪ್ಲಾಸ್ಟಿಂಗ್ ಎಲ್ಲ ಆದ್ಮೇಲೆ ಪೂರಾ ಗೊತ್ತಾಗುತ್ತೆ. ಇನ್ನ ಸ್ವಲ್ಪ ಇನ್ನ ಒಂದ್ ಎರಡು ತಿಂಗಳಾದ್ರೆ ನೀಟಾಗಿ ಗೊತ್ತಾಗುತ್ತೆಲ್ಲ.
ಹಾಂ ಹೊಸ ಮನೆ ಗೃಹ ಪ್ರವೇಶ ಯಾವಾಗ
ಹೊಸ ಮನೆ ಮುಗಿಸ್ಕೊಟ್ಟಾಗ ಇಂಜಿನಿಯರ್.
ಮುಗಿಸ್ಕೊಟ್ಟಾಗ ಅಂದ್ರಿ ಅಲ್ಲ, ಇಷ್ಟಕ್ಕೆ ಅಂತ ಹೇಳಿ ಟಾರ್ಗೆಟ್ ದೀಪ್ ದೀಪಾವಳಿಗೆ.
ನಾವು ದೀಪಾವಳಿ ಅನ್ಕೊಂಡಿದೀವಿ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಂ ನೋಡಿ ಎಲ್ಲ ಚೆನ್ನಾಗಿ ಇಲ್ಲೆಲ್ಲ ಬಂದಿದೆ, ವಿಂಡೋಸ್ ಎಲ್ಲ ಚೆನ್ನಾಗಿದೆ.
ಬಟ್ ವರ್ಕ್ ತುಂಬಾ ಸ್ಲೋ ಇದೆ, ನೋಡ್ಬೇಕು.
ಅಡುಗೆ ಮನೆ ಅಂತೂ ತುಂಬ ಇಷ್ಟ ಆಯ್ತು. ಇನ್ನು ಕೆಳಗಡೆ ಹೋಗೋಣ ಬನ್ನಿ. ಇವ್ರು ಇರೋದು ಕೆಳಗಡೆ, ಇದು ಮೇಲ್ಗಡೆ ರೆಂಟಿಗೆ ಕೊಡೋದಕ್ಕೆ.
ಹಾ, ಇದು ರೆಂಟಿಗೆ ಕೊಡೋದು ಮೇಲ್ಗಡೆ.
ಇದು ದೇವ್ರ ಮನೆ, ದೇವ್ರ ಮನೆಯೂ ಚೆನ್ನಾಗಿದೆ. ಇದೆಲ್ಲ ಆಗಿದ್ಮೇಲೆ ಗೊತ್ತಾಗೋದು.
ಹಾ, ಎಲ್ಲ ಲೈಟಿಂಗ್ಸ್ ಆಗಿದೆ.
ಹ್ಞೂ ಹ್ಞೂ
ಬೆಳಕು ಆರಾಮಾಗಿ ಬರುತ್ತಂತ ಪ್ಲಾಸ್ಟಿಂಗ್ ಮಾಡ್ಕೊಳಕ್ಕೆ.
ಈಗ ಬರುತ್ತೆ ಬೆಳಕು.
ಹಾಲೂ ದೊಡ್ಡದಾಗಿದೆ.
ಮ ಈಗ ಒಂದು ಸ್ವಲ್ಪ ಬಿಸಿಲೈತಿ,
ಹ್ಞೂ
ಹ್ಮ್
ಫುಲ್ ಮೋಡ ಇದ್ರೆ ಕಾಣಿಸಲ್ಲ.
ಇಲ್ಲೂ ನೋಡಿ ವಿಂಡೋಸ್ ದೊಡ್ಡದಾಗಿದೆ.
ಇಲ್ಲಿ ಹೋಗಿ ಒಳಗೆ ಕಾಣಿಸಲ್ಲ ಕಾಣಿಸಲ್ಲ ಸಣ್ಣ.
ಹ್ಮ್
ಇಲ್ಲೂ ಒಂದಿದೆ.
ಇಲ್ಲಿ ಬಾಕಿ.
ಇಲ್ಲ, ಅದು ಹಿಂಗ್ ಒಂಥರ ಹಿಂಗ್ ಇದನ್ನ ಆರ್ಕ್ ಮಾಡ್ತಾರೆ ಹಿಂಗ್.
ಬೆಳಕು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ.
ಅದು ಬಾ ಇಲ್ಲಿ ಹಾಲಿಗೆ ಎದುರು ಬಾ ಬಾತ್ರೂಮ್ ಐತಲ್ಲ, ಅದು ಮುಚ್ಚಬೇಕಲ್ಲ, ಹಿಂಗ ಒಂಥರ ಹಿಂಗ್ ಆರ್ಕ್ ಮಾಡಿ.
ಈ ಥರ ನಮ್ಮ ಮನೇಲಿದೆ ಅಲ್ಲಿ ಕವಿತಾ ಆ ಥರನಾ? ಹಾಂ ಹಾಂ ಆ ಥರ. ಹ್ಞೂ ನಿಂತ್ಕೊ.
ಹೌದಾ, ಬರಲ್ಲ ಹೋಗಂಗ.
ಹ್ಞೂ ಯಾರ ಬಂದು?
ಅಲ್ಲ, ಹಂಗೇನಿಲ್ಲ.
ಹೌದಾ? ಇನ್ನು ಮೇಲ್ಗಡೆ ಇನ್ನು.
ಇದು ಎರಡನೇ ಫ್ಲೋರಿಗೆ ಹೋಗಕ್ಕೆ ಅಲ್ಲಿ ಬರೀ ಒಂದು ರೂಮ್ ಅಷ್ಟೇ ಕಟ್ತಾ ಇದೀವಿ.
ಹಾಂ ಹಾಂ
ಇನ್ನ ಕಟ್ಟೋ ಪ್ಲಾನ್ ಅಲ್ಲಿ ಇದೀವಿ.
ಇನ್ನೂ ಇಲ್ಲ ಅಲ್ಲ ಅಲ್ಲಿ, ಇನ್ನೂ ಕಟ್ತಾ ಇಲ್ಲಲ್ಲ?
ಹ್ಮ್ ಇಲ್ಲ ಇಲ್ಲ.
ಹ್ಞೂ
ಇವು ಇದನ್ನೇ ಜಲ್ದಿ ಕಟ್ಟುವಲ್ಲ, ಅದಕ್ಕೆ ನಾವು ಸ್ವಲ್ಪ
ಹಾಂ
ಮೊನ್ನೆ ದಿನ ಬಂದ ನಾನು ಎಲ್ಲ ಫುಲ್ ಆಗಿತ್ತು. ಏನು ಅಲ್ಲಿ
ಎಲ್ಲಿ ಕಾಣಿಸ್ತು ನಿಮಗೆ? ಅಲ್ಲಿಂದ ಕಾಣಿಸ್ತಾ?
ಅಲ್ಲಿಂದ ಕಾಣಿಸುತ್ತಂತೆ ರೋಡ್ಗೆನೆ.
ಹಾಂ ಕಾಣಿಸುತ್ತೆ ಹೌದು.
ಹಾಂ
ಒಂದು ತಿಂಗಳ ಹಿಂದೆ
ಹ್ಮ್ ಒಂದ್ ತಿಂಗಳಿಂದ ಇಷ್ಟೇ ಐತೆ ಬಿಡು.
ಹ್ಞೂ
ಬಾ, ಕತ್ಲಾಗುತ್ತೆ, ಬರ್ಬೇಕು ಹಂಗೆ. ಬಾ ಬಾ ಈ ಕಡೆಗೆ ಬಾ.
ಇದು ಹಾಲು ಹಾಲು
ಇದು ಹಾಲು, ಫಸ್ಟ್ಗೆ ಹಾಲೇ ರೀ ಇಲ್ಲಿ ನೋಡ್ರಿ.
ಪ್ಲಾಸ್ಟಿಕ್ ನಡ್ಕೋತಾ ಇದ್ದಾರೆ, ಪ್ಲಾಸ್ಟಿಕ್ ನಡೀತಾ ಇದೆ. ಇದು ಕಿಚನ್, ಇದು ಓಪನ್ ಕಿಚನ್ ಹೇಳೋದಲ್ಲ ಈ ಕಡೆ.
ಹಾಂ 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 ಈ ಥರ ಅಲ್ಲಿ ಗೋಡೆ ಬಂದಿದೆ ಮೇಲ್ಗಡೆ.
ಹ್ಮ್ ಇಲ್ಲಿ ಗೋಡೆ ಈ ಕಡೆ ಬಂದೈತಲ್ಲ, ಇಲ್ಲಿ ಈ ಕಡೆ ಬಂದೈತೆ ಫ್ರಿಜ್ ಪಾಯಿಂಟಿಗೆ.
ಹಾಂ ಹಾಂ ಹ್ಞೂ ಇದು ಫ್ರಿಜ್ ಪಾಯಿಂಟಾ?
ಇದು ಓಪನ್ ಕಿಚನ್ ಹಿಂಗೆ.
ನಡೀತೀನಿ ಅಲ್ಲಿಗೆ.
ಬಾಕ್ಲ ಹಾಕ ಹಿಂಗೆ.
ಹ್ಮ್ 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 ಓಪನ್.
ಓಪನ್ ಬೇಕಂದರೆ ಇಲ್ಲಿಗೆ ಏನಾರ ಸ್ಕಿ ಸ್ಕ್ರೀನ್ ಹಾಕೋಣದಾದ್ರೆ ಹಾಕೋಬೋದು ಬೇಕಂದರೆ.
ಇಲ್ಲಿ ದೇವ್ರ ಮನೆ ಇರುತ್ತಲ್ಲ, ಹಾ ಅಷ್ಟೇ.
ಇದು ದೇವ್ರ ಮನೆ.
ಹ್ಮ್
ಸೇಮ್ ಇಷ್ಟ ಐತಲ್ಲ ಕವಿತಾ ಅಲ್ಲಿರೋದು?
ಅಷ್ಟೇ ಐತಕ್ಕ, ಸೈಜ್ ಅಷ್ಟೇ ಐತೆ.
ಮೇಲ್ಗಡೆನೂ ಅಷ್ಟೇ, ಇಲ್ಲಷ್ಟೇ. ಹಾಂ
ಅದು ಈ ಕಡೆ ಹಿಂಗ್ ಗೋಡೆ ಬಂದೈತಲ್ಲ,
ಹಾಂ ಇಲ್ಲಿ ಬಂದ್ಬಿಟ್ಟು ಕಿಚನ್ನು.
ಹ್ಮ್ ಇದು ಇಲ್ಲಿ ಬರುತ್ತೆ ಗ್ಯಾಸ್ ಕಟ್ಟೆ, ಹಿಂಗ್ ಬರುತ್ತೆ ಗ್ಯಾಸ್ ಕಟ್ಟೆ.
ಹ್ಞೂ ಹಾಂ ಗ್ಯಾಸ್ ಕಟ್ಟೆ ಏನು ಇಲ್ಲಿವರೆಗೂ ಬರುತ್ತಾ?
ನಾನ್ ಇಲ್ಲಿ ಯಾಕೆ ವಿಂಡೋ ಇಡ್ಸಿಲ್ಲ ಅಂದ್ರೆ ಆ, ಎಲ್ಲ ವಿಂಡೋ ಬಡ್ದು ಬಡ್ದು ಎಣ್ಣೆ ಎಲ್ಲ ಇದಾಗ್ತದೆ ಅಂತ ಹೇಳಿ ಆ ಕಡೆ ಇಡಿಸ್ಬಿಟ್ಟಿನಿ.
ಹಾಂ ಆ ಕಡೆ ಸೈಡ್ಗೆ. ಹಾಂ,
ಇದು ಗ್ಯಾಸ್ ಕಟ್ಟೆ.
ಇಷ್ಟು ಬಾಗ್ಲಲ್ಲಿ
ಈಗ ಇದು ಒಂದು ಈ ಕಡೆ ಇಲ್ಲಿಗೆ,
ಎಲ್ಲಾಗೂ ಬೇಕಲ್ಲಪ್ಪ.
ಒಂದು ಮನೆ
ಇವು ಇದಕ್ಕೆ ಬೆಡ್ರೂಮಿಗೆ
ಅಲ್ಲಕ್ಕಾಯ್ತಾ ಏನು ಇಲ್ಲಿ ಫ್ರಿಜ್ ಪಾಯಿಂಟ್ ಅಲ್ಲಿಗ, ಫ್ರಿಜ್ಜಿಂದು ಪಾಯಿಂಟ್ ಅಲ್ಲಿಗೆ ಅಲ್ಲಿಗೆ.
ಹಾ ಇಲ್ಲಿ ಬರುತ್ತೆ.
ಇದು ಸಿಂಕು ಈ ಕಡೆ ಬರುತ್ತೇನಲ್ಲ, ಇಲ್ಲಿ ಇಲ್ಲಲ್ಲ, ಅದನ್ನೇ ಫುಲ್ಲು ಇರ್ಲಿಕ್ಕೇನು ಓಪನ್ ಇರುತ್ತೆ ಅಲ್ಲ.
ಸಿಂಕ್ ಈ ಕಡೆ ಬರ್ತದೆ. ಹಿಂಗೆ ಎಲ್ ಶೇಪ್ ಬರ್ತದಲ್ಲಕ್ಕ, ಹಿಂಗಿಂದ ಒಂದು ಹಿಂಗೆ ಎಲ್ ಶೇಪ್ ಬರ್ತದಲ್ಲ. ಹ್ಮ್ ಇದು ನಾನು ಇಲ್ಲೇ ಸಿಂಕ್ ಮಾಡ್ತೇನೋ ಅಂತ ಅನ್ಕೋತಾ ಇದ್ದೀನಿ, ಬಟ್ ದೇವ್ರ ಮನೆ ಐತಲ್ಲ, ಮತ್ತೆ ಈ ಕಡೆ ಮೆಸ್ ಬರುತ್ತೆ ಇದು ಶೆಲ್ಫ್.
ಬೇಡ ಬೇಡ ಬೇಡ, ದೇವ್ರ ಮನೆ ಗಾಡಿಗೆ ಬರುತ್ತಲ್ಲ. ಹಾಂ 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 ಹ್ಞೂ ಇಲ್ಲೂ ಚೆನ್ನಾಗಿ ಬಂದೈತೆ.
ಹ್ಮ್ ಅದು ದೊಡ್ಡದೈತೆ ಸ್ವಲ್ಪ ಕಿಚನ್, ಇದು ಸ್ವಲ್ಪ ಚಿಕ್ಕದೈತೆ.
ಹ್ಞೂ ಎಲ್ಲ ಕೆಲಸ ನಡೀತಾ ಇದೆ ಸ್ನೇಹಿತರೆ, ನೀರೆಲ್ಲ ಹಿಡಿತಾ ಇದ್ದಾರೆ.
ಒಳಗೆಲ್ಲ ಇದು ಮಾಡ್ತಾರೆ ಬಿಡೋಣ. ಹ್ಞೂ, ನಡಿ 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 ನಡಿ
ಹ್ಞೂ
ನೀರು ಹೊಡಿತಾ ಇದಾರೆ.
ನಡಿ, ಟೈಮ್ ಆಗುತ್ತೆ ನಮಗೆ ಹೋಗೋಣ.
ಹ್ಞೂ ಹ್ಞೂ
ಏ ಎಲ್ಲ ಹೋಗ್ತೀರೋ?
ಓಯ್ ಹೋಗ್ತಾ ಮನೆಗೆ.
ಮನೆ ಮನೆ ನೋಡ್ಲಾಕ್ ಬಂದ್ ಹಂಗೆ ಹೋದ್ರೆ ಹ್ಯಾಂಗ್ರಿ?
ಹಾಂ, ಅದೇ ನೋಡ್ರಿ ಹೆಂಗೆ ಹೇಳ್ತಾರ್ರಿ ಅವರು.
ಹಾ, ಮನೆ ನೋಡ್ಲಾಕ್ ಬರೋದು ಹಂಗೆ ಹೋಗೋದು.
ಹಾಂ,
ಇದು ಸೇಮ್ ಕೆಳಗೆ ಮೇಲಿಂದ
ಸ್ವಲ್ಪ ದೊಡ್ಡವಿರ್ಬೇಕಿತ್ತೇನಪ್ಪ ಅಲ್ಲ, ಬರಲ್ಲ ಅಂತ.
ಇಲ್ಲಿ ಬರಲ್ಲ ಅಂತೆ. ಯಾಕಂದ್ರೆ ಈ ಕಡೆ ಈ ಕಡೆ ಶೆಲ್ಫ್ ಬರ್ತಾವ, ಈ ಕಡೆ ನಮ್ದು ಮಂಚ ಬರ್ತೈತೆ, ಹಂಗಾಗಿ ಬರಲ್ಲ.
ಹಾಂ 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 ಈ ಮತ್ತೆ ಇಲ್ಲಿ ಇಲ್ಲಿ ವಾರ್ಡ್ರಾಪ್ ಬೇರೆ ಬರುತ್ತಲ್ಲ, ಇಲ್ಲಿ ಏನಿಲ್ಲ.
ಹ? ಆ ಕಡೆ ದೊಡ್ಡದಾಗ ಕಿಟಕಿ, ಇಲ್ಲಿ ಬರಲ್ಲ ಏನು, ಇಲ್ಲಿ ಅಷ್ಟೇ ಬರೋದು ಆರ್ಡ್ರ್.
ಆ ಕಡೆ ಸೈಡು ಅಂದರೆ ಇಲ್ಲಿಗೆ ಮಂಚ ಹಾಕೊಳಂಗೆ.
ಮಂಚನೇ ನಮ್ದು ಅಲ್ಲಿಂದ ಅಲ್ಲಿವರೆಗೂ ಬರುತ್ತಕ್ಕ. ನೀನ್ ನಿಂತಿದೆಯಲ್ಲ ಹೆಚ್ಚು ಕಡಿಮೆ ಅಲ್ಲಿವರೆಗೂ ಬರುತ್ತೆ.
ಹಾಂ ಹಾಂ, ಇಲ್ಲಿವರೆಗೂ. ಹ್ಞೂ
ಅಲ್ಲ ಮತ್ತೆ ಹೆಂಗ್ ಮಾಡ್ತೀವಿ ಮತ್ತೆ ಅಲ್ಲಿಂದ ಬರೋಕೆ?
ಅಲ್ಲ ಅಷ್ಟು ಬರ್ತೈತೆ, ಪ್ಯಾಸೇಜ್ ಬರ್ತೈತೆ.
ಹ್ಞೂ ಇಲ್ಲಿಗೊಂದು ಅಟ್ಯಾಚ್ ಬಾತ್ರೂಮ್.
ಆ ಕಡೆ
ಅದು ಯಾರಾದ್ರೂ ಅಜ್ಜಿದವರಿಗೆ ಅವ್ರಿಗೆ ಅಷ್ಟೇ ಅದು.
ಹ್ಞೂ ಇಲ್ಲೂ ಮೇಲ್ಗಡೆ ಥರನೇ ಎಲ್ಲ ಕಾಯ್ತಾ ಸೇಮ್.
ಹಾ ಸೇಮ್.
ಹ್ಞೂ, ಆದರೆ ಅಡುಗೆ ರೂಮ್ ಮಾತ್ರ ಸ್ವಲ್ಪ ಚೇಂಜ್ ಅಷ್ಟೇ.
ಮೇಲೆ ಸ್ವಲ್ಪ ಜಾಗ ಭಾಳ ಸಿಗುತ್ತಲ್ಲಕ್ಕ, ಹಂಗಾಗಿ.
ಹಾಂ
ಏ ಅಲ್ಲಿ ನೀರು ಬೀಳ್ತಾ ಹುಷಾರು ನೀನು.
ಹ್ಞೂ, ಇಲ್ಲ ಹೇಳಿ ಇಲ್ಲಿ ಚೆನ್ನಾಗೈತೆ ನೋಡ್ಕೈತಾ,
ಏನಾರು
ಹಾ ಇಲ್ಲಿ ಬೆಳಕೈತೆ, ಇಲ್ಲಿ ಎರಡು ಐತೆ.
ಇಲ್ಲಿ ಸಖತ್ತಾಗೈತೆ. ಹಾಂ, ಸಖತ್ ಬೆಳಕೈತೆ ನೋಡಿ ಇಲ್ಲಿ. ಬಿಡ್ರಿ.
ಈ ರೂಮಿಗೆ ಬೆಳಕು ಭಾಳ ಐತೆ, ಗಾಳಿ ಬೆಳಕು
ಹಾಂ
ಕಡೆ ಮಾಮ
ಐತೆ. ಆಮೇಲೆ ವೆಂಟಿಲೇಷನ್ ಆಯ್ತಾ ಆ ರೂಮಿಗೆ.
ಹ್ಞೂ ಹಾಂ
ನಾವು ಇಲ್ಲಿ ಎ ಸಿ ಹಾಕ್ಬೇಕಂತ ವೆಂಟಿಲೇಷನ್ ಬಿಟ್ಟಿಲ್ಲ ಆ ರೂಮಿಗೆ.
ಹಾಂ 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 ಹ್ಞೂ ಎ ಸಿ ಹಾಕ್ಬೇಕನ್ನೋದಕ್ಕೋಸ್ಕರ ಇಲ್ಲಿ ಬಿಟ್ಟಿಲ್ಲ ಅಷ್ಟೇ ಅಲ್ಲ.
ಇದು ಹಾಕ್ಬೇಕಲ್ಲ ಎ ಸಿ ಹಾಕ್ಬೇಕು ಆ ರೂಮಿಗೆ, ಎ ಸಿ ಹಾಕ್ಬೇಕು.
ಹಾಂ, ಇದು ಒಂದು ಬೆಡ್ರೂಮ್, ಇದು ಒಂದು ಬೆಡ್ರೂಮ್. ಬೆಡ್
ಹುಷಾರು
ಇದೆಲ್ಲ ರೆಡಿಯಾಗಿದೆ ಆದಮೇಲೆ ಚಂದ ಕಾಣೋದು. ಹಾಲೂ ಚೆನ್ನಾಗಿದೆ ಈ ಕಡೆ. ಹ್ಞೂ ಹಾಗೇನೆ ಅದೆಲ್ಲದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹಾಗೇನೆ ಮಾತಾಡ್ಕೊಂಡು ಬಂದ್ವಿ.
ಚಂದ ಇರ್ಲಿ ಬರ್ಲಿ.
ನಂತರ ತುಂಬಾ ಚೆನ್ನಾಗಿತ್ತು. ಕವಿತಾ ಹೇಳ್ತಾ ಇತ್ತು, ಅಕ್ಕ ನೀನ್ ಅಲ್ಲೇದು ವಿಡಿಯೋ ಮಾಡ್ಕೊಳ್ಬೇಕಾಗಿತ್ತು, ನಿನ್ ನಾನು ಕಳ್ಸ ನೀನೇ ತಗೊಳಕ್ಕ ಅಂತೇಳಿ. ಅದು ತಗೊಂಡು ಮನೆಗ್ ಬಂದು ಇಟ್ಟು ಹಾಗೇನೆ ಇಲ್ಲಿ ನಂತರದಲ್ಲಿ ಮಗನಿಗೆ ಯಾವ್ದು ಓದೋದಕ್ಕೆ ಇದನ್ ಮಾಡ್ಬೇಕು ಏನು ಅಂತೇಳಿ ಅವರು ಅಣ್ಣ ಬಂದ್ಬಿಟ್ಟು ಬಹಳ ಚಂದ ಎಲ್ಲ ಇದನ್ ಮಾಡ್ತಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮಕ್ಳಿಗೆ, ಪುಟ್ಟ ಮಕ್ಳಿಗೆ ಆಗ್ಲಿ ದೊಡ್ಡವ್ರಿಗೆ ಆಗ್ಲಿ ಅಷ್ಟು ಚೆನ್ನಾಗಿ ಇದನ್ನ ಮಾಡ್ತಾರಂತಾನೆ ಹೇಳ್ಬೋದು. ಹಾಗೇನೆ ನೋಡಿ ಇಲ್ಲಿ ದೇವ್ರ ಮನೆ, ಇಲ್ಲಿ ಬಂದು ಮತ್ತೆ ದೀಪ ಎಲ್ಲ ಹಚ್ಚಿಟ್ವಲ್ವಾ, ಕಳಸ ಎಲ್ಲ ಇಟ್ಬಿಟ್ಟು ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಕೊಂಡೆ. ಹಾಗೇನೆ ಕವಿತಾ ಬಂದ್ಬಿಟ್ಟಲ್ಲ ಆಂಟಿ ಇದ್ರು, ಹಾಗೇನೆ ನೀವು ಟಿಫನ್ ಮಾಡಿ ಅಂತೇಳಿ ದೋಸೆ ಆಗ್ತಾ ಇತ್ತು. ಹಾಗೇನೆ ನೋಡಿ ಇಲ್ಲಿ ದೇವ್ರ ಮನೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ, ಮುದ್ದಾಗಿ. ಹಾಗೇನೆ ಮಾತಾಡ್ತಾ ಇದ್ವಿ, ಮಾಮ ಇದನ್ ಮಾಡ್ತೀನಿ ಹಾಗೆ ಹೇಗೆ ಅಂತ ಇವನು ಹೇಳ್ತಾ ಇದ್ದ. ಒಂದು ನಾವೇ ಇದಲ್ಲ ಸ್ನೇಹಿತರೆ, ಒಬ್ರಿಂದ ಒಬ್ರಿಗೆ ಒಂದು ಹೇಳ್ದಾಗ ಕೇಳ್ದಾಗ ಐಡಿಯಾನು ಬರುತ್ತೆ, ಆ ರೀತಿಯಾಗಿರುತ್ತೆ. ಹಾಗಾಗಿ ನಂತರ ಇಲ್ಲಿ ಕವಿತಾ ದೋಸೆ ಹಾಕೊಟ್ಟಿದ್ದೆ. ಇವ್ರ್ಗ ಆಂಟಿ ಬಂದ್ಬಿಟ್ಟು ಅವರು ಈರುಳ್ಳಿ ಬೆಳ್ಳುಳ್ಳಿ ಈ ತರದ್ದೆಲ್ಲ ಏನು ಸೇವನೆ ಮಾಡಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ನಾವೇನ್ ನಾನೇನ್ ಮಾಡ್ಬಿಟ್ಟೆ, ಕವಿತಾ ದೋಸೆ ಹಾಕ್ದಂಗೆ ಮತ್ತೆ ಅವ್ರಿಗೆ ಟಿಫನ್ ಹಾಕಿ ಕೊಟ್ಟಿದ್ದೆ. ಆದ್ರೆ ಚಟ್ನಿ ತಿನ್ನಲ್ಲ ಅಂತಲ್ವಾ, ಹಾಗಾಗಿ ಅವ್ರಿಗೆ ಸ್ವಲ್ಪ ತುಪ್ಪನು ಕೊಟ್ಟು ಅದನ್ನೇ ತಿನ್ನಿ ಅಂತೇಳಿ. ಹಾಗೇನೆ ಇನ್ನೊಂದೇನಂದ್ರೆ ನನ್ಗೆ ಹೇಳ್ತಾ ಇದ್ರು ನಮ್ಮ ಅಕ್ಕರ ನಮ್ಮ ಅಣ್ಣ ಹೀಗೆ ಹಾಗೆ ಅಂತೇಳಿ, ಹೌದಾ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ದು ಸ್ನೇಹಿತರೆ. ಹೀಗೆ ಇರುತ್ತೆ ಇದು. ದೋಸೆ ಹಿಟ್ಟು ಬಂದ್ಬಿಟ್ಟು ಅಲ್ಲಿ ಸ್ವದೇಶಿ ಮೇಳ ಅಂತ ಇದೆ ಅವ್ರ ಮನೆ ಹತ್ರನೇ, ಅಲ್ಲಿಂದ ತಗೊಂಡ್ ಬಂದಿದ್ವಕ್ಕ ಅಂತ ಹೇಳಿ, ಚೆನ್ನಾಗ್ ಬರುತ್ತಾ ಹೇಗೆ, ನನ್ಗೇನ್ ಇಷ್ಟ ಆಗ್ಲಿಲ್ಲ ಅಂತ ಹೀಗೆ ಹೆಣ್ಮಕ್ಳದ್ ಇರುತ್ತಲ್ವಾ ಸ್ನೇಹಿತರೆ ಮಾತುಕತೆ, ಹಾಗೆ ಮಾತಾಡ್ಕೊಳ್ತಾ ಇದ್ವಿ. ಹಾಗೇನೆ ಮಗ್ನಿಗೂನು ದೋಸೆ ಹಾಕಿಸ್ಕೊಂಡೋಗಿ ಕೊಡ್ತಾ ಇದ್ದೆ ಸ್ನೇಹಿತರೆ. ನಾನ್ ನಂತರದಲ್ಲಿ ಕುತ್ಕೊಂಡು ತಿಂತೀನಿ ಅಂತ. ನಾವು ಮಗ ಬಂದ್ಬಿಟ್ಟು ನಾವು ಟಿಫನ್ ಮಾಡಿ ಹೋಗಿದ್ದೆ, ಆದ್ರೆ ನಾನ್ ತಿಂದಿರ್ಲಿಲ್ಲ, ಬೇಗ ಟೈಮ್ ಆಗುತ್ತೆ ಹೋಗ್ಬೇಕಂತ ಹೇಳಿ. ಹಾಗೇನೆ ಬಿಸಿ ಬಿಸಿ ದೋಸೆ ಹಾಕಿ ಕೊಡ್ತಾ ಇದ್ದಾನೆ. ಹಾಗೇನೆ ಮಗಳಿಗೂ ಸ್ವಲ್ಪ ಟಿಫನ್ ಎಲ್ಲ ಮಾಡ್ಕೊಟ್ಟಿದ್ದಕ್ಕ ಅಂತ ಹೇಳಿ ಹೀಗೆ ಮಾತಾಡ್ತೀವಲ್ವ ಹೆಣ್ಮಕ್ಳು ಸೇರ್ಕೊಂಡ್ರೆ ಹಾಗೆ ಅಲ್ಲ ಸ್ನೇಹಿತರೆ, ಎಲ್ಲ ಅದು ಇದು ಎಲ್ಲ ಮಾತಾಡ್ತಾ ಇರ್ತೀವಿ. ಮತ್ತೆ ಹ್ಮ್ ಕವಿತಾರ್ ಮಮ್ಮಿ ಆಂಟಿ ಬಂದು ಅವ್ರುನು ಫೋನ್ ಮಾಡಿದ್ರು. ಅವರಿಗೆ ನಾವು ಹೋಗಿದೀವಿ ಅಂತಂದ್ರೆ ಒಟ್ಟಾರೆ ಏನ್ ಗೊತ್ತಾ ಸ್ನೇಹಿತರೆ, ಇಲ್ಲಿ ನಾವೆಲ್ಲೋ ಒಂದು ದೂರದಲ್ಲಿ ದೂರ ದೂರಲ್ಲಿ ಇದೀವಿ ಅಂದಾಗ ಯಾರೋ ನಮ್ಮವರು, ನಮಗ್ ಗೊತ್ತಿರೋರು, ನಮ್ ಪರಿಚಯ ಇರೋರು, ನಮ್ಮವರು ಅಂತ ನಮಿಗೋಸ್ಕರ ಇದ್ದಾರೆ, ನಮ್ದೇನೇ ಒಂದ್ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ ಅಂದಾಗ ಬಹಳ ಖುಷಿ ಆಗುತ್ತೆ ಸ್ನೇಹಿತರೆ. ಒಂಥರ ಮನ್ಸಿಗೆ ನೆಮ್ಮದಿ ಒಂದ್ ಇದು ಅಂತಾನೆ ಹೇಳ್ಬೋದು. ಹಾಗಾಗಿ ನಮಿಗೂನು ಅಷ್ಟೇನೆ, ನಮ್ಮ ಇದ್ರಲ್ಲಿ ಒಬ್ರು ಇದಾರಲ್ವಾ ಅನ್ನುವಂಥದ್ದು ಬಹಳ ನಮಗೆ ಒಂದು ಖುಷಿ ನೆಮ್ಮದಿ ಅಂತಾನೆ ಹೇಳ್ಬೋದು. ಅದು ದೂರ ಇದ್ದು ಅನುಭವಿಸ್ದವ್ರಿಗೇನೆ ಗೊತ್ತಿರುತ್ತ ಒಂದಿದು ಸ್ನೇಹಿತರೆ. ನಂತರ ಹಾಗೇನೆ ಆಂಟಿ ಹತ್ರ ಮಾತಾಡ್ಕೊಂಡು ಇಲ್ಲಿ ಇವ್ನ್ ನನ್ ಮಗನಿಗೆ ಬಂದ್ಬಿಟ್ಟು ಫಸ್ಟ್ ಅವ್ರ ಮಾಮನ್ ಜೊತೆ ಕುತ್ಕೊಂಡು, ಇಲ್ಲ ಅಂದ್ರೆ ಹ್ಮ್ ಇದನ್ನ ಆಡ್ಬೇಕು ಸ್ನೇಹಿತರೆ. ಹಾಗೇನೆ ಕೇರಂ ಮಾಡೋದು ಅದನ್ನ ಜಾಸ್ತಿ ಮಾಡಲ್ಲ, ಇದು ಅಳಗುಳಿ ಮನೆದೇ ಜಾಸ್ತಿ. ಹಾಗೇನೆ ಬ್ಯಾಡ್ಮಿಂಟನ್ ಈ ತರದ ಆಡಕ್ ಹೋಗ್ತಾರೆ. ಮಳೆ ಬೇರೆ ಬರ್ತಿತ್ತಲ್ವಾ, ಹಾಗಾಗಿ ಚಿಕ್ಕ ಮಗು ಕರ್ಕೊಂಡು ಹೋಗಿರ್ಲಿಲ್ಲ. ಅವ್ರ ಮಗಳೂನು ಸ್ಕೂಲ್ಗೆ ಹೋಗಿದ್ಲು. ಹಾಗಾಗಿ ಇದನ್ನೇ ಅತ್ತೆ ಅಳಿಯ ಇಬ್ರು ಕುತ್ಕೊಂಡು, ಅಣ್ಣ ಬಂದ್ಬಿಟ್ಟು ಸ್ವಲ್ಪ ಬ್ಯಾಂಕಲ್ಲಿ ಕೆಲ್ಸ ಇದೆ ಹೋಗ್ ಬರೋಣ ಬಾ ಅಂದ್ರು. ಮಾಮ ನೀನೇ ಹೋಗ್ ಬಾ ಅಂತ ಹೇಳಿ ಇವ್ನ್ ಲೇಟ್ ಆಗುತ್ತಂತ ಹೋಗ್ಲಿಲ್ಲ. ಮತ್ತೆ ಅತ್ತೆ ಅಳಿಯ ಇಬ್ರುನು ಕುತ್ಕೊಂಡು ಆಟ ಆಡ್ತಾ ಇದಾರೆ ನೋಡಿ. ಹಾಗೇನೆ ನನ್ಗೂನು ನಾವ್ ಚಿಕ್ಕವರಿದ್ದಾಗೆಲ್ಲ ಹಿಂಗೆ ಇದ್ರಲ್ಲಿ ಪೆನ್ಸಿಲ್ ಅಲ್ಲಿ ಚಾಕ್ ಪೀಸಲ್ಲಿ ಬರ್ಕೊಂಡು ಆಡ್ತಾ ಇದ್ವಿ. ದೊಡ್ಡ ದೊಡ್ಡ ಮನೆಗಳೆಲ್ಲ ಇರ್ತಿತ್ತು ಸ್ನೇಹಿತರೆ. ಇವಾಗ ಈ ತರದ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ.
ಹಾಗೇನೆ ಇದೆಲ್ಲ ಆಗಿದ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಡಿಯಮ್ಮ ಹೋಗೋಣ ನಡಿಯಮ್ಮ ಹೋಗೋಣ ಮನೆಗೆ ಅಂತ ಇವನು ಸ್ನೇಹಿತರೆ. ಹೋಗಿ ಏನ್ ಮಾಡ್ತೀರಿ, ಅವಾಗ ಬಂದ್ರು ಇರಲ್ಲ ನೀವು, ಇರ್ರಿ ಇರ್ರಿ ನಾವು ಇದು ಕರ್ಕೊಂಡು ಹೋಗ್ತೀನಿ ಸ್ವದೇಶಿ ಮೇಳಕ್ಕೆ ಹೋಗೋಣ ಅಂತೇಳಿ ಅದಕ್ಕೋಸ್ಕರ ಮತ್ತೆ ಉಳ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಬಂದಿದೀವಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಅಲ್ಲಿಗೆ ಹೋಗಿದ್ವಿ, ಹೇಗಿತ್ತು, ಏನೆಲ್ಲ ತಗೊಂಡ್ ಬಂದ್ವಿ ಅನ್ನೋದು ಖಂಡಿತ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ಇಷ್ಟು ದಿನ ಎಷ್ಟು ಸಲ ಕರಿತಾ ಇದ್ರು ನನಗೆ ಹೋಗ್ ಬರೋಣ ಬಾ ಅಕ್ಕ ಅಂತ, ನಾವೇ ಹೋಗ್ಬಿಡೋದು, ಈಗ ಹೋಗಾಗ ಬಂದ್ಬಿಡ್ತಿದ್ವಿ ಟೈಮ್ ಆಗುತ್ತೆ ಅಂತ. ಯಾಕಂದ್ರೆ ನಮಿಗೂ ಸ್ವಲ್ಪ ದೂರ ಆಗುತ್ತೆ ಸ್ನೇಹಿತರೆ, ಅವ್ರ ಮನೆಗೂ ನಮ್ಮ ಮನೆಗೂ ದೂರ ಆಗೋದ್ರಿಂದ ಟೈಮ್ ಆಗುತ್ತೆ, ಆಟೋಗಳ್ದು ಒಂದು ಪ್ರಾಬ್ಲಮ್ಮು ಸಿಗೋದಿಲ್ಲ ಅನ್ನೋದಕ್ಕೋಸ್ಕರ ನಾವು ಬೇಗ ಬರ್ತಿದ್ವಿ. ಈ ಸಲ ಕರ್ಕೊಂಡೋಗಿದ್ರು, ತುಂಬಾನೇ ಖುಷಿ ಆಯ್ತು. ಇಷ್ಟು ದಿನ ನಾನು ಏನಕ್ಕೆ ಹೋಗ್ಲಿಲ್ಲಪ್ಪ ಇದಕ್ಕೆ ಅಂತ ತುಂಬಾನೇ ಮಿಸ್ ಮಾಡ್ಕೊಂಡಲ್ಲ ಅಂತ ಖಂಡಿತವಾಗ್ಲೂ ಅನ್ನಿಸ್ತು ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ನಾನೆಲ್ಲ ಏನೇನ್ ಬೇಕೆಲ್ಲ ತಗೊಂಡ್ ಬಂದಿದ್ದೀನಿ, ಅದನ್ನ ಖಂಡಿತವಾಗ್ಲೂ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ಇದು ನೋಡಿ ಎಷ್ಟು ಚಂದ ಇದೆ ಆಟ. ಈ ತರದ್ದೆಲ್ಲ ಮಕ್ಳಿಗೆ ಆಡಿಸ್ಬೇಕು ಸ್ನೇಹಿತರೆ, ತುಂಬಾನೇ ಒಂದು ಹ್ಮ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅವ್ರಿಗೆಲ್ಲ ನಾವು ಚಿಕ್ಕಂದಲ್ಲಿ ತುಂಬಾ ನಮಗೆ ಇವೇ ಅಲ್ವಾ ಆಡ್ತಿದ್ದು. ಇವಾಗ ಮೊಬೈಲ್ ಬಂದ್ಬಿಟ್ಟು ಎಲ್ಲ ಸ್ವಲ್ಪ ಇದೆಲ್ಲ ಹೋಗಿದೆ ಅಂತಾನೆ ಹೇಳ್ಬೋದು. ಆದ್ರೂನು ಅವ್ರ ಮನೆಯಲ್ಲಿ ಜಾಸ್ತಿ ಆಡ್ತಿರ್ತಾರೆ ಈ ತರದೆಲ್ಲ. ಅಣ್ಣ ಬಂದ್ಬಿಟ್ಟು ಅವ್ರಿಗೂ ಸ್ವಲ್ಪ, ಎಲ್ರು ಅಷ್ಟೇ, ಅವ್ರು ಬೆಳಗ್ಗಿಂದ ಸಂಜೆವರ್ಗುನು ಸ್ಕೂಲು ಕಾಲೇಜ್ ಅಂತ ಹೋಗಿರ್ತಾರ, ಮತ್ ಬಂದ್ಮೇಲೆ ಮತ್ ಮೂರ್ ಜನನೇ. ಹಾಗೇನೆ ಅವ್ರಿಗೆ ಒಂದು ಇದಾಗ್ಬೇಕಲ್ವ, ಒಂದು ಮೈಂಡ್ ಫ್ರೆಶ್ ಆಗ್ಬೇಕಲ್ವಾ, ಹಾಗಾಗಿ ಹೀಗೆ ಇರುತ್ತೆ ಸ್ನೇಹಿತರೆ. ಒಟ್ಟಾರೆ ನೋಡಿ ನಾನು ಇಲ್ಲಿ ಕೇಳ್ತಾ ಇದ್ದೀನಿ, ಅವನಿಗೂ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮ ಅತ್ತೆನೇ ಎಲ್ಲ ಗೆದ್ಕೊಳ್ತಾ ಇದ್ದಾರೆ, ನೀನ್ ಗೆದ್ಕೊಳಪ್ಪ ಅಂತ ಹೇಳಿ. ಹಾಗಾಗಿ ಒಂದೆರಡು ಸಲ ಅವನೇ ಗೆದ್ಬಿಟ್ಟ, ಅವನಿಗೆ ತುಂಬಾ ಖುಷಿ ಆಯ್ತು. ಇನ್ನ ಆ, ಚೆನ್ನಾಗಿತ್ತು. ಲಾಸ್ಟಿಗೆ ಇಬ್ರಿಗೂ ಸಮ ಸಮ ಆಯ್ತು, ಅದು ಒಂದ್ ಇನ್ನ ಚೆನ್ನಾಗಿದಾಯ್ತು. ಒಟ್ಟಾರೆಯಾಗಿ ಆ ಅವತ್ತೊಂದಿನ ಅವ್ರ ಮನೆ ಹತ್ರ ಚೆನ್ನಾಗಿ ಖುಷಿ ಖುಷಿಯಿಂದ ಬಂದ್ವಿ ಅಂತಾನೆ ಹೇಳ್ಬೋದು. ನೆಕ್ಸ್ಟು ಇನ್ನ ಮನೆದು ಎಲ್ಲ ಆಗ್ತಾ ಇರುತ್ತೆ, ಅವಾಗ ಖಂಡಿತವಾಗ್ಲೂ ಹೋಗ್ತಾನೆ ಇರ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, ವಿಡಿಯೋಗಳೆಲ್ಲ ಬರ್ತಾ ಇರುತ್ತೆ ಸ್ನೇಹಿತರೆ. ಸದ್ಯಕ್ಕೆ ಇವತ್ತಿನ ಒಂದಿದು ಸ್ನೇಹಿತರೆ, ಪೂಜೆಗೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಹೇಗಿತ್ತು ಅನ್ನೋದು. ಇನ್ನ ಕವಿತಾ ಹೇಳ್ತಾ ಇತ್ತು, ಅಕ್ಕ ನೀ ಮುಂಚೆನೆ ಬರ್ಬೇಕು ಬರ್ತೀಯ ಅಂತ ನನ್ ಭಾಳ ಆಸೆಗಿದ್ದೆ, ನೀನ್ ಲೇಟ್ ಮಾಡಿ ಬಂದೆ ಅಂತ ಹೇಳಿ. ಅದೆಲ್ಲ ಹೋಗಿ ಮುಂಚೆನೆ ವಿಡಿಯೋ ಮಾಡ್ಕೊಂಡು ಶೇರ್ ಮಾಡಿದ್ರೆ ಅವರಿಗೂ ಒಂದು ನೆನಪಿರುತ್ತಲ್ವ ಸ್ನೇಹಿತರೆ. ಹಾಗಾಗಿ ಹ್ಮ್, ನೋಡೋಣ ಸ್ನೇಹಿತರೆ, ಮುಂದೆ ನೆಕ್ಸ್ಟ್ ಇನ್ನ ಇದೆ, ಇನ್ನ ಗೃಹ ಪ್ರವೇಶದೆಲ್ಲ ಇದೆ, ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ.